ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti Suzuki Omni
ಹೌದು ಸರ್, Maruti Suzuki Omni.
ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿಮೂರು.
ಓನರ್ ಎಷ್ಟೇ ಇದ್ದಾರೆ?
ಓನರು ಥರ್ಡ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಚೆನ್ನಾಗಿದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸು ಇನ್ಸೂರೆನ್ಸ್ ಫ್ರೆಶ್, ಒಂದೂವರೆ ತಿಂಗಳಾಗೈತೆ ಹಾಕ್ಸಿ.
ಹ್ಞೂ
ಎಫ್ ಸಿ ಇಪ್ಪತ್ತೆಂಟರ ಮಟ್ಟ ಐತಿ, ಎಂ ಪಿ ಫೈ ಇಂಜನ್ನು.
ಹ್ಞೂ
ಆಮೇಲೆ ಇದು ರೀಪೇಂಟ್ ಆಗಿಲ್ಲ ಗಾಡಿ.
ಲೋನ್ ಐತೆ ಗಾಡಿ ಮೇಲೆ?
ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಎಪ್ಪತ್ತಾಗಿದೆ ಸರ್. ಅದು ಗ್ಯಾಸ್ ಅಪ್ರೂವಲ್ ಮೊನ್ನೆ ಮಾಡಿಸಿದ್ದೇವೆ ಸರ್.
ಹಾಂ ಹಾಂ
ಮೊನ್ನೆ ನಾವು ಮೊನ್ನೆ ತಗೊಂಡ್ರೆ ಗಾಡಿನ ಅಪ್ರೂವಲ್ ಇದ್ದು ಹಾಕಿದೆ ನೋಡ್ರಿ ಸರ್ ಫಾರ್ಮ್ ಅದು.
ಹಾಂ ಹಾಂ ಹಾಂ
ಫೋರ್ತ್ ಓನರ್ ಹೆಸರಿಗೆ ಬರ್ತದೆ ಸರ್ ಅದು.
Okay okay
R C card ಅದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಒಂದು ಪೂರ್ತಿ ಸಾವಿರ ಸರ್.
ಹ್ಞೂ
ಬೇರೆದು ಹಾಕ್ಕೊಡ್ತೇನೆ ಸರ್, ಒಂದು ಸ್ವಲ್ಪ ಬಟನ್ ಇರೋದು ಐತಿ.
ಹಾಂ ಹಾಂ ಹಾಂ
ಅದನ್ನ ಹಾಕ್ಕೊಡ್ತೇನೆ ಸರ್. ಫ್ರಂಟಿನ ಎರಡು ಹೊಸ ಟೈರ್.
ಎಷ್ಟು ಸೀಟರ್ನ ಗಾಡಿ ಇದು?
ಇದು ಸೆವೆನ್ ಪರ್ಸೆಂಟ್ ಸರ್.
ಏಟ್ ಸೀಟ್ರಾ?
ಹ್ಞೂ, ಎಷ್ಟು.
ಎಲ್ ಪಿ ಜಿ ಏನಾದ್ರು ಫಿಟ್ಟಿಂಗ್ ಇದೆಯಾ?
ಎಲ್ ಪಿ ಜಿ ಫಿಟ್ಟಿಂಗ್ ಐತೆ ಸರ್. ಈಗ ಮೊನ್ನೆ ನಾನು ಗಾಡಿ ತಗೊಂಡಾಗ ಮೂರುವರೆ ಗ್ಯಾಸಿಂದ ಎಪ್ಪತ್ತೈದು ಲೀಟ್ರ್ ಟ್ಯಾಂಕ್ ಫಿಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದು ಅಪ್ರೂವಲ್ಗೆ ಕೊಟ್ಟಿದ್ದೆ ನಾನು, ಅಪ್ರೂವಲ್ ಆಗೈತಿ. ಈಗ ಫೋರ್ತ್ ಓನರ್ ಹೆಸ್ರ ಮೇಲೆ ಸಿ ಸಿ ಎತ್ತಿದ್ರೆ ಅಪ್ರೂವಲ್ ಆಗುತ್ತೆ, ಅದ್ರಾಗೆ ಬರುತ್ತೆ ಅದು ಅಂದರು.
ಹಾಂ ಹಾಂ ಹಾಂ
ಹಂಗಾಗಿ ಸುಮ್ಮನಾದೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಹಾವೇರಿ ಜಿಲ್ಲೆ, ಹಿರೇಕೆರೆ ತಾಲೂಕು, ಹಳ್ಳೂರು ಗ್ರಾಮ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎರಡು ಹತ್ತು ಹೇಳ್ತಾನೆ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಏ ಸರ್, ಎರಡು ಐದು ಸರ್.
ಎರಡು ಐದಾ?
ಹ್ಞೂ ಸರ್.
ಎರಡು ಲಕ್ಷ ಐದು ಸಾವಿರ.
ಹ್ಞೂ ಸರ್, ಎರಡು ಲಕ್ಷ.
ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್. ಆಯ್ತು ಆಯ್ತು ಆಯ್ತು.
Thank you.
ಇನ್ನೂ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ತೇನೆ.
ಹೇಳ್ಬಿಡಿ, ಫೈನಲ್ ಎಷ್ಟು ಕೊಡ್ತೀರಾ ಅಂತ.
ಎರಡು ಎರಡರ ಹತ್ರ ಕೊಡ್ತೇನೆ ಸರ್, ಎರಡರ ಒಳಗೆ ಇದ್ರೆ ಕೊಡಲ್ಲ.
ಎರಡು ಎರಡು ಲಕ್ಷ.
ಹ್ಞೂ.
ಓಕೆ, ಆಯ್ತು. ನಮ್ಮ ಕಡೆಯಿಂದ ಬಂದರೆ ಎರಡು ಲಕ್ಷಕ್ಕೆ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.